ನಮಸ್ತೆ ವೀಕ್ಷಕರೇ, ನಮ್ಮ ಸೂರ್ಯೋದಯ ಯುಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಕುಂತಿಯ ಚೊಚ್ಚಲ ಮಗ ಕರ್ಣನ ಜನನದ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ಬಾರಿ ದುರ್ವಾಸ ಮುನಿಗಳು ಕುಂತಿ ಭೋಜನ ಆಸ್ಥಾನಕ್ಕೆ ಬಂದಿದ್ದರು. ಎಲ್ಲರೂ ಅವರನ್ನು ಪರಶಿವನ ಅವತಾರವೆಂದೇ ಭಾವಿಸಿದ್ದರು. ಜನರಲ್ಲಿ ಅವರಿಗೆ ಗೌರವ, ಭಕ್ತಿಯ ಜೊತೆಗೆ ಭಯವೂ ಕೂಡ ಇತ್ತು. ಕಾರಣ ಅವರು ಶೀಘ್ರ ಕೋಪಿಗಳಾಗಿದ್ದರು. ಅಧರ್ಮ, ಅನೀತಿ, ಅವ್ಯವಹಾರಗಳನ್ನು ಕಂಡರೆ ಅವರಿಗೆ ಅಸಾಧ್ಯ ಕೋಪ ಬರುತ್ತಿತ್ತು. ದುರ್ವಾಸ ಮುನಿಗಳು ತಮ್ಮ ಮನೆಗೆ ಬಂದಿದ್ದಕ್ಕೆ ಕುಂತಿಭೋಜನಿಗೆ ಖುಷಿಯಾಯಿತು. ಕೆಲವು ದಿನ ತಮ್ಮ ಆದರಾತಿಥ್ಯ ಸ್ವೀಕರಿಸಬೇಕೆಂದು ಬೇಡಿಕೊಂಡನು. ದುರ್ವಾಸರು ಕೂಡ ಇದಕ್ಕೆ ಒಪ್ಪಿಕೊಂಡರು. ಮಹರ್ಷಿಯ ಬೇಕು ಬೇಡಗಳನ್ನು ನೋಡಿಕೊಳ್ಳಲು ರಾಜನು ಕುಂತಿಯನ್ನು ನೇಮಿಸಿದನು. ಹಿರಿಯರ ಆಶೀರ್ವಾದ ಅನುಗ್ರಹಗಳನ್ನು ಅವಳು ಸಂಪಾದಿಸಿಕೊಳ್ಳಲೆಂದು ಹಾಗೆ ಮಾಡಿದ. ದುರ್ವಾಸರ ಜಪ, ತಪ, ಅಗ್ನಿ ಮೊದಲಾದ ಕೆಲಸಗಳಿಗೆ ಸಾಮಗ್ರಿಗಳನ್ನು ಅಣಿ ಮಾಡಿಕೊಳ್ಳುವ ಕೆಲಸ ಕುಂತಿಯ ಪಾಲಿಗೆ ಬಂತು. ಕುಂತಿ ಬೆಳಗಿನ ಜಾವವೇ ಎದ್ದು ಅವರ ಸ್ನಾನಕ್ಕೆ ಅಣಿ ಮಾಡುತ್ತಿದ್ದಳು. ಪೂಜೆಗೆ ಹೂ ತಂದಿಟ್ಟು ಬೇಕಾದ ಉಪಕರಣಗಳನ್ನು ಸಿದ್ಧಪಡಿಸಿ ಇಡುತ್ತಿದ್ದಳು. ಕುಂತಿ ಆಗಿನ್ನೂ ಚಿಕ್ಕ ಹುಡುಗಿಯಾಗಿದ್ದಳು. ಆದರೂ ಕೆಲಸಗಳನ್ನೆಲ್ಲ ಪ್ರೀತಿಯಿಂದ ಶ್ರದ್ಧೆಯಿಂದ ಮಾಡುತ್ತಿದ್ದಳು. ಕುಂತಿಗಿದ್ದ ಉತ್ಸಾಹ ಶ್ರದ್ಧೆಗಳನ್ನು ನೋಡಿ ದುರ್ವಾಸರಿಗೆ ಸಂತೋಷವಾಯಿತು. ಅವಳ ನಯ ವಿನಯ ಒಪ್ಪ ಓರಣಗಳನ್ನು ಅವರು ಮೆಚ್ಚಿದರು. ಮಹರ್ಷಿಗಳು ಹುಡುಗಿಯ ಭವಿಷ್ಯ ಸುಖಮಯವಾಗಲಿ ಎಂದು ಚಿಂತಿಸಿದರು. ಹೆಣ್ಣಿನ ಜನ್ಮ ಸುಖವಾಗಿರಬೇಕಾದರೆ ಒಳ್ಳೆಯ ಗಂಡ ಮಕ್ಕಳು ಎಲ್ಲ ಅಗತ್ಯ. ಮಕ್ಕಳಾಗಿಲ್ಲವೆಂದು ಎಷ್ಟೋ ಜನ ರಾಣಿಯರು ಸಹ ಸಂಕಟಕ್ಕೆ ತುತ್ತಾದದ್ದು ದುರ್ವಾಸರಿಗೆ ಗೊತ್ತಿತ್ತು. ಕುಂತಿಗೆ ಅಂತಹ ಯಾವ ಆಪತ್ತು ಬರಬಾರದು ಎಂದು ಯೋಚಿಸಿ ದುರ್ವಾಸರು ಕುಂತಿಯನ್ನು ಹತ್ತಿರ ಕರೆದು, ಮಗು, ನಿನಗೆ ನಾನೊಂದು ಮಂತ್ರವನ್ನು ಹೇಳುತ್ತೇನೆ ಎನ್ನುತ್ತಾ ಕುಂತಿಗೆ ಪುತ್ರ ಪ್ರಾಪ್ತಿಯ ಮಂತ್ರಗಳನ್ನು ಉಪದೇಶಿಸಿದರು. ಮಗು, ನೀನು ಯಾವ ದೇವತೆಯನ್ನು ಸ್ಮರಿಸಿ ಈ ಮಂತ್ರಗಳನ್ನು ಬಳಸುತ್ತೀಯೋ ಆ ದೇವತೆಯು ನಿನ್ನ ಮುಂದೆ ಪ್ರತ್ಯಕ್ಷವಾಗಿ ಆ ದೇವತೆಯಂತಹ ಸತ್ಯ ತೇಜಸ್ಸು ಇರುವ ಮಗ ನಿನಗೆ ಹುಟ್ಟುತ್ತಾನೆ ಎಂದು ಹರಸಿದರು. ನಂತರ ದುರ್ವಾಸರು ಅಲ್ಲಿಂದ ಹೊರಟು ಹೋದರು. ದುರ್ವಾಸನು ಕೊಟ್ಟ ಮಂತ್ರದಿಂದ ಇಷ್ಟ ಬಂದ ದೇವನನ್ನು ಕರೆದಾಗ ಅವನು ತನ್ನ ಬಳಿ ಬರುವುದರ ಸಾಧಕ ಬಾಧಕಗಳು ಆ ಪುಟ್ಟ ಮಗುವಿಗೆ ಅರ್ಥವಾಗುವುದಾದರೂ ಹೇಗೆ? ಹೊಸ ಗೊಂಬೆಯೊಂದನ್ನು ತಂದುಕೊಟ್ಟಾಗ ಸಂತೋಷ ಪಡುವ ಮಗುವಿನಂತೆ ಕುಂತಿಯು ಸಂಭ್ರಮಪಟ್ಟಳು. ದುರ್ವಾಸರು ತನಗೆ ಮಂತ್ರ ಉಪದೇಶ ಮಾಡಿದ ವಿಷಯವನ್ನು ಕುಂತಿ ಯಾರಿಗೂ ತಿಳಿಸಲಿಲ್ಲ. ಅವಳು ಇನ್ನೂ ಮಗು, ಬಾಲ್ಯ ಸಹಜವಾದ ಕುತೂಹಲ ಅವಳಲ್ಲೂ ಇತ್ತು. ದುರ್ವಾಸರು ಕೊಟ್ಟ ಮಂತ್ರ ನಿಜವಾಗಿಯೂ ಕೆಲಸ ಮಾಡುತ್ತದೆಯೇ ಎನ್ನುವ ಕುತೂಹಲ ಅವಳಿಂದ ತಡೆದುಕೊಳ್ಳಲಾಗಲಿಲ್ಲ. ಅದನ್ನು ಒಮ್ಮೆ ಪರೀಕ್ಷಿಸಿ ನೋಡಬೇಕೆಂಬ ಬಯಕೆ ಅವಳಲ್ಲಿ ಹುಟ್ಟಿತು. ಅಂದು ಆಗ ತಾನೇ ಬೆಳಗುತ್ತಿದ್ದ ಸಮಯ. ಆಗ ತಾನೇ ಪೂರ್ವದಲ್ಲಿ ಸೂರ್ಯ ಉದಯಿಸುತ್ತಿದ್ದನು. ಪೂರ್ವ ದಿಕ್ಕೆಲ್ಲ ಕರಗಿದ ಬಂಗಾರದ ಬಣ್ಣದಿಂದ ಶೋಭಿಸುತ್ತಿದ್ದಿತು. ನದಿಯ ನೀರಿನ ಕಿರುತೆರೆಗಳು ಅರಮನೆಯ ಗೋಡೆಗಳನ್ನು ಮುದ್ದಿಸುತ್ತಿದ್ದವು. ಸೂರ್ಯನ ಎಳೆ ಬಿಸಿಲಿನ ಹೊಂಗಿರಣಗಳು ನದಿಯ ನೀರಿನ ಮೇಲೆ ಪ್ರತಿಫಲಿಸಿ ಕೆಂಪಿನ ಬಂಗಾರದ ಓಕುಳಿಯನ್ನು ಸೃಷ್ಟಿಸಿದ್ದವು. ಅದು ಮರೆಯಲಾಗದಂತಹ ಅದ್ಭುತ ಸುಂದರ ದೃಶ್ಯವಾಗಿದ್ದಿತು. ಹೊಸ ಬೆಳಗು ಮಗುವಿನ ಹೃದಯವನ್ನು ಮುದಗೊಳಿಸಿತು.
ಉಜ್ವಲ ಸೂರ್ಯನ ಆ ಸೌಂದರ್ಯದಲ್ಲಿ ಅವಳು ಕರಗಿ ಹೋದಳು. ಈ ಸೂರ್ಯದೇವ ತನ್ನ ಬಳಿಗೆ ಬಂದರೆ ಹೇಗಿರುತ್ತದೆ ಎಂದವಳು ಅಚ್ಚರಿಪಟ್ಟಳು. ದುರ್ವಾಸರು ಕೊಟ್ಟ ಮಂತ್ರವು ಇದ್ದಕ್ಕಿದ್ದಂತೆ ನೆನಪಿಗೆ ಬಂದಿತು. ಹೌದು, ಮಂತ್ರವನ್ನು ಪಠಿಸಿದರೆ ಸೂರ್ಯನು ತನ್ನ ಬಳಿ ಬರಬಹುದಲ್ಲವೇ? ಹಾಗೆ ತಾನೇ ಋಷಿಯು ತನಗೆ ಹೇಳಿದ್ದು. ಮಗು ಗುಟ್ಟಾಗಿ ಗಂಗಾತೀರಕ್ಕೆ ಬಂದು ಆನಂದದಿಂದ ಕಣ್ಮುಚ್ಚಿಕೊಂಡು ಕಮಲದ ಮೊಗ್ಗಿನಂತೆ ಕೈಜೋಡಿಸಿಕೊಂಡು ದುರ್ವಾಸ ಋಷಿಗಳು ಹೇಳಿದ ವಿಧಿಯನ್ನು ಆಚರಿಸಿ ಸೂರ್ಯದೇವನನ್ನು ನೆನೆದು ಮಂತ್ರ ಪಠಿಸಿದಳು. ಅವಳು ಹುಡುಗಾಟಿಕೆಯಿಂದ ಕರೆದಿದ್ದರೂ ಸಹ ದುರ್ವಾಸ ಮುನಿಯ ಮಂತ್ರ ಪ್ರಭಾವದಿಂದ ಸೂರ್ಯದೇವ ಕೆಳಗಿಳಿದು ಬರಬೇಕಾಯಿತು. ಕುಂತಿ ಕಣ್ತೆರೆದಳು. ಪವಾಡವೊಂದು ಜರುಗುತ್ತಿತ್ತು. ನದಿಯ ಮೇಲೆ ಪ್ರತಿಫಲವಾಗುತ್ತಾ ಸೂರ್ಯನ ಪ್ರಖರ ಕಿರಣಗಳು ವೇಗವಾಗಿ ಚಲಿಸುತ್ತಾ ಬಂದವು. ಕುಂತಿಯ ಕಣ್ಣು ಕೋರೈಸುವಂತಾಯಿತು. ಸೂರ್ಯದೇವನು ಮಾನವ ರೂಪಿಯಲ್ಲಿ ಬಂದು ನಿಂತಿದ್ದ. ಕುಂತಿಯನ್ನು ನೋಡಿ ಕುಚೇಷ್ಟೆಯ ನಗುವನ್ನು ನಗುತ್ತಿದ್ದ. ಮಂತ್ರ ಯಶಸ್ವಿಯಾಗಿದ್ದಕ್ಕೆ ಕುಂತಿಗೆ ಆನಂದವೋ ಆನಂದ. ಖುಷಿಯಲ್ಲಿ ಚಪ್ಪಾಳೆ ತಟ್ಟಿ ನಕ್ಕಳು. ದುರ್ವಾಸರು ಹೇಳಿದ್ದು ಸರಿ, ಹಾಗಾದರೆ ನೀನು ಪೂರ್ವದಲ್ಲಿ ಹುಟ್ಟುತ್ತಿರುವುದನ್ನು ನೋಡುತ್ತಿದ್ದೆ. ನೀನು ಇಲ್ಲಿಗೆ ಬಂದು ಬಿಟ್ಟರೆ ಎಷ್ಟು ಚೆನ್ನ ಎನಿಸಿತು. ಅದಕ್ಕೆ ಮಂತ್ರವನ್ನು ಉಚ್ಚರಿಸಿದೆ. ನೀನು ಬಂದು ಬಿಟ್ಟೆ, ಏನದ್ಭುತ! ಸೂರ್ಯ ಇನ್ನೂ ನಗುತ್ತಿದ್ದ. ಹೌದು, ನಾನು ಬಂದಿದ್ದಾಯಿತು. ಈಗ ನನ್ನನ್ನು ಏನು ಮಾಡು ಎನ್ನುತ್ತೀ ಅಂದ. ಏನಿಲ್ಲಪ್ಪ, ಸುಮ್ಮನೆ ಕರೆದೆ. ಅಷ್ಟು ಸುಂದರವಾಗಿರುವ ನೀನು ಬಳಿಗೆ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನಿಸಿತು. ಅದಕ್ಕೆ ಕರೆದೆ ಅಷ್ಟೇ, ನೀನಿನ್ನು ಹೊರಡಬಹುದು. ಆಗ ಸೂರ್ಯದೇವ ಹೇಳಿದರು, ದುರ್ವಾಸರು ಈ ಮಹಾಮಂತ್ರವನ್ನು ನಿನಗೆ ಉಪದೇಶಿಸಿರುವುದು ನನಗೆ ಗೊತ್ತಿದೆ. ಆದರೆ ಮಂತ್ರ ಬಲದಿಂದ ಇಲ್ಲಿಗೆ ನಾನು ಬಂದದ್ದು ವ್ಯರ್ಥವಾಗಬಾರದು. ನೀನು ಮಂತ್ರದ ಅರ್ಥವನ್ನು ತಿಳಿದುಕೊಂಡಿಲ್ಲ ಅಂತ ಕಾಣುತ್ತೆ. ನೀನು ಯಾವ ದೇವತೆಯನ್ನು ಕರೆದರೂ ಅವನು ಬಂದು ನಿನ್ನನ್ನು ಸೇರುವನು ಎಂದಲ್ಲವೇ ದುರ್ವಾಸರು ಹೇಳಿದ್ದು? ಹೌದು ಎಂದಳು ಕುಂತಿ. ಅದರ ಅರ್ಥ ನೀನು ಕರೆದ ದೇವರು ನಿನ್ನನ್ನು ಆಲಂಗಿಸಿ ತನ್ನಷ್ಟೇ ಸುಂದರ ಮಗುವೊಂದನ್ನು ನಿನಗೆ ಅನುಗ್ರಹಿಸುತ್ತಾನೆ ಎನ್ನುವುದು ನಿನಗೆ ಗೊತ್ತಾಗಲಿಲ್ಲವೇ? ಕುಂತಿ ಬೆದರಿದಳು. ಅವಳಿಗೆ ಏನು ಮಾಡಬೇಕು, ಏನು ಹೇಳಬೇಕು ಎಂಬುದು ತಿಳಿಯದಾಯಿತು. ನನಗೆ ಗೊತ್ತಾಗಲಿಲ್ಲ. ಮಂತ್ರದ ಅರ್ಥ ಹೀಗೆಂದು ನಾನು ಹೇಗೆ ತಾನೇ ಊಹಿಸಲಿ? ಮೂರ್ಖ ಕೆಲಸ ಮಾಡಿದೆ. ಕ್ಷಮಿಸುಬಿಡು ಸೂರ್ಯದೇವ, ದಯವಿಟ್ಟು ಹೊರಟು ಹೋಗು, ನನ್ನ ಮರ್ಯಾದೆ ಕಾಪಾಡು ಎಂದಳು. ಆಗ ಸೂರ್ಯದೇವನು, ಅದು ಅಸಾಧ್ಯ. ಮಂತ್ರದಿಂದ ಆಕರ್ಷಿತನಾಗಿರುವ ನಾನು ನಿನಗೊಂದು ಮಗುವನ್ನು ಕೊಡದೆ ಹಾಗೆಯೇ ಹೋಗುವುದು ಸಾಧ್ಯವಿಲ್ಲ. ದೇವತೆಯಾದರೂ ನಾನು ಮಂತ್ರದಿಂದ ಬದ್ಧನು ಎಂದನು. ಕುಂತಿಯ ದುಃಖ ಹೇಳತೀರದಾಯಿತು. ನಾನಿನ್ನು ಕುಮಾರಿ, ಮದುವೆಯಾಗದವಳು. ಲೋಕ ಏನೇನಬಹುದು? ನಾನು ಕೌಮಾರ್ಯವನ್ನು ಕಳೆದುಕೊಂಡಿದ್ದೇನೆಂದು ತಿಳಿದರೆ ನನ್ನ ತಂದೆಯ ಎದೆ ಒಡೆದೇ ಹೋಗಬಹುದು. ನೀನು ಹೊರಟು ಹೋಗಲಾರೆಯಾ ಎಂದಳು ಕುಂತಿ ಅಳುತ್ತಾ. ಸೂರ್ಯನಿಗೆ ಇನ್ನೂ ಹುಡುಗಿಯಾಗಿರುವ ಕುಂತಿಯನ್ನು ಕಂಡು ಮರುಕ ಉಂಟಾಯಿತು. ಅವನು ನಕ್ಕು, ಹೆದರದಿರು ಮಗುವೆ, ಮಗು ಹುಟ್ಟಿದ ಮೇಲೆ ನೀನು ಪುನಃ ಕನ್ಯೆಯಾಗುತ್ತೀಯೆ. ನೀನು ನನ್ನನ್ನು ಕರೆದದ್ದು ಯಾರಿಗೂ ಗೊತ್ತಾಗುವುದಿಲ್ಲ ಎಂದು ಭರವಸೆ ಕೊಟ್ಟ ಮೇಲೆ ಅವಳ ಹೆದರಿಕೆ ದೂರವಾಯಿತು. ಸೂರ್ಯನ ಸವಿ ಮಾತು, ಸುಂದರ ರೂಪ ಅವಳನ್ನು ಸೂರೆಗೊಂಡಿತು.
ಸೂರ್ಯನ ಪ್ರತಿರೂಪವಾಗಿರುವ ಮಗು ಕವಚ ಕುಂಡಲಗಳೊಂದಿಗೆ ಹುಟ್ಟಿತು. ಸೂರ್ಯನು ಹೊರಡಲು ಸಿದ್ಧನಾದನು ಮತ್ತು ಕುಂತಿಯನ್ನು ಉದ್ದೇಶಿಸಿ, ನಿನ್ನ ಮಗ ಮಹಾಧನುರ್ಧಾರಿಯಾಗುತ್ತಾನೆ, ಸಹೃದಯತೆಯಲ್ಲಿ ಯಾರೂ ಅವನ ಸಮಾನರಾಗುವುದಿಲ್ಲ. ದಾನಶೂರ ಕರ್ಣನೆಂದು ಮೂರು ಲೋಕಗಳಲ್ಲೂ ಪ್ರಸಿದ್ಧನಾಗುತ್ತಾನೆ. ನಾನೇ ದಾನ ಕೊಡಬೇಡವೆಂದು ಹೇಳಿದರೂ ಸಹ ಅವನು ಯಾರಿಗೂ ಏನನ್ನೂ ಇಲ್ಲವೆನ್ನಲಾರ. ಅವನು ಸೂಕ್ಷ್ಮನೂ ಆತ್ಮಾಭಿಮಾನಿಯೂ ಆಗುತ್ತಾನೆ ಎಂದು ಹೇಳಿ ಅದೃಶ್ಯನಾದ. ತೇಜಪುಂಜವಾದ ಶಿಶುವನ್ನು ಕಂಡು ಕುಂತಿ ಮೋಹದಿಂದಲೂ ಲಜ್ಜೆಯಿಂದಲೂ ಅದನ್ನೆತ್ತಿ ಅಪ್ಪಿ ಮುದ್ದಾಡಿದಳು. ಆದರೆ ಮಗುವನ್ನು ಮನೆಗೆ ಒಯ್ದರೆ ಜನರ ನಿಂದೆಗೆ ಗುರಿಯಾಗಬೇಕಾಗುತ್ತದೆ ಎಂದು ಹೆದರಿ ಮಗುವನ್ನು ಒಂದು ಬಟ್ಟೆಯಿಂದ ಸುತ್ತಿ ಬೆತ್ತದ ಬುಟ್ಟಿಯಲ್ಲಿಟ್ಟು ಗಂಗಾ ನದಿಯಲ್ಲಿ ಬಿಟ್ಟಳು. ಗಂಗಾಮಾತೆ, ಈ ನನ್ನ ಮಗುವನ್ನು ನಿನ್ನ ಮಡಿಲಲ್ಲಿ ಹಾಕಿರುವೆನು ಎನ್ನುತ್ತಾ ಮನೆಗೆ ಹಿಂತಿರುಗಿ ಬಂದಳು. ಮಗುವಿರುವ ಬುಟ್ಟಿ ತನ್ನಿಂದ ದೂರ ದೂರ ತೇಲಿ ಹೋಗುತ್ತಿರುವುದನ್ನು ಕಿಟಕಿಯಿಂದ ನೋಡುತ್ತಾ ನಿಂತಳು. ನದಿಯ ಮಹಾಪ್ರವಾಹದಲ್ಲಿ ತೇಲಿ ಹೋಗುತ್ತಿರುವ ಮುದ್ದು ಮಗುವಿನ ಮೇಲೆ ವರ್ಣಿಸಲಾಗದಂತಹ ಸೆಳೆತ, ಹೃದಯವೇ ಒಡೆದು ಹೋಗುತ್ತಿರುವಂತಹ ತಳಮಳ, ಕಣ್ಣೀರು ಧಾರೆ ಧಾರೆಯಾಗಿ ಹರಿಯಿತು. ಸೂರ್ಯನೆದುರಿಗೆ ಕೈಯೆತ್ತಿ ಮುಗಿಯುತ್ತಾ, ದೇವ, ನಮ್ಮ ಈ ಮಗುವಿಗೆ ನಾನು ದೊಡ್ಡ ಅನ್ಯಾಯ ಮಾಡಿಬಿಟ್ಟೆ, ದಯವಿಟ್ಟು ಅದನ್ನು ರಕ್ಷಿಸು, ಅದಕ್ಕೇನು ತೊಂದರೆ ಬಾರದಂತೆ ನೋಡಿಕೋ ಎಂದು ಎದೆ ಬಿರಿಯುವಂತೆ ಕೂಗಿ ಹೇಳಿದಳು. ತನ್ನಿಂದ ದೂರವಾಗುತ್ತಿರುವ ಮಗುವಿಗೆ, ನನ್ನ ಕಂದ, ನಿನ್ನ ಬದುಕು ರುಜುಪಥದಲ್ಲಿ ಸಾಗಲಿ, ನೀನು ಸಾಯುವುದಿಲ್ಲ, ಸ್ವರ್ಗದಲ್ಲಿರುವ ದೇವತೆಗಳೆಲ್ಲರೂ ನಿನ್ನ ರಕ್ಷಣೆಗೆ ಟೊಂಕ ಕಟ್ಟಿ ನಿಂತಿರುವರು. ದೂರದ ಭವಿಷ್ಯದಲ್ಲಿ ನಾನು ನಿನ್ನನ್ನು ಯಾವಾಗಲೂ ನೋಡಬಹುದು. ನಿನ್ನ ಕವಚ ಕುಂಡಲಗಳ ನೆರವಿನಿಂದ ನಾನು ನಿನ್ನನ್ನು ಗುರುತಿಸುವೆ. ಯಾರು ನಿನ್ನನ್ನು ಮಗನೆಂದು ಕೈಗೆತ್ತಿಕೊಂಡು ಸಾಕುವಳೋ ಅವಳೇ ಪುಣ್ಯವಂತೆ. ಆದರೆ ನಾನು ಎಲ್ಲರಿಗಿಂತ ಅತ್ಯಂತ ದುರದೃಷ್ಟವಂತಳು. ಹೊಟ್ಟೆಯಲ್ಲಿ ಹುಟ್ಟಿಯೂ ನನ್ನ ಪಾಲಿಗೆ ನೀನಿಲ್ಲದಂತೆ ಮಾಡಿಕೊಂಡೆ. ದೇವರು ನಿನ್ನನ್ನು ಚೆನ್ನಾಗಿಟ್ಟಿರಲಿ ನನ್ನ ಚೊಚ್ಚಲ ಮಗುವೆ ಎಂದಳು. ನೆಗೆದು ನೆಗೆದು ಓಡುತ್ತಾ ಕಿಲಕಿಲನೆ ನಗುತ್ತಾ ಇದ್ದ ಹುಡುಗಿ ಇದ್ದಕ್ಕಿದ್ದಂತೆ ಭದ್ರ ಮಹಿಳೆಯಾಗಿ ಬಿಟ್ಟಳು. ಎಗ್ಗಿಲ್ಲದ ಆ ಹುಡುಗುತನ ದೂರವಾಯಿತು. ಸ್ವಪ್ನದಲ್ಲಾಗಲಿ ಎಚ್ಚರವಿರುವಾಗಲಿ ಅವಳ ಬಗೆಗಣ್ಣಿಗೆ ಕಾಣುತ್ತಿದ್ದುದು ಒಂದೇ: ರೇಷ್ಮೆ ಬಟ್ಟೆ, ಮರದ ಪೆಟ್ಟಿಗೆ, ಎಳೆ ಬಿಸಿಲಿಗೆ ಹೊಳೆಯುತ್ತಿದ್ದ ಕವಚ ಕುಂಡಲಗಳುಳ್ಳ ಮುದ್ದು ಮಗು. ಇತ್ತ ಕಡೆ ನದಿಯಲ್ಲಿ ತೇಲಿಬಿಟ್ಟ ಮಗುವನ್ನು ಗಂಗೆ ಮುಳುಗಿಸಲಿಲ್ಲ. ಅದನ್ನು ಇನ್ನೊಂದು ದಡಕ್ಕೆ ಒಯ್ದು ತಲುಪಿಸಿತು. ಅದು ಗಂಗಾ ತಟದಲ್ಲಿ ಬೆತ್ತದ ಬುಟ್ಟಿಯಲ್ಲಿ ಮಲಗಿ ಅಳುತ್ತಿತ್ತು. ನದಿಯ ದಂಡೆಯ ಮೇಲೆ ಮಲಗಿದ ಕೂಸಿನ ಅಳುವ ಧ್ವನಿಯನ್ನಾಲಿಸಿ ಅಲ್ಲಿಗೆ ಬಂದ ಸೂತನೊಬ್ಬನು ಅದನ್ನು ನೋಡಿದನು. ಓಡಿಬಂದು ಮುದ್ದಾದ ತೇಜಪುಂಜ ಮಗುವನ್ನು ಎತ್ತಿಕೊಂಡನು. ಸೂತನಿಗೆ ಸಂತಾನವಿರಲಿಲ್ಲ. ಪರಮಾತ್ಮನೇ ತನಗೆ ಪುತ್ರನನ್ನು ಕಳುಹಿಸಿದ್ದಾನೆಂದು ಹರುಷದಿಂದ ಮನೆಗೆ ತಂದನು. ತನ್ನ ಪತ್ನಿ ರಾಧೆಯ ಮಡಿಲಲ್ಲಿಟ್ಟನು. ಸತಿಪತಿಯರು ಅಕ್ಕರೆಯಿಂದ ಮಗುವನ್ನು ಪಾಲಿಸತೊಡಗಿದರು. ಮಗುವು ಮನೆಗೆ ಬಂದಾಗಿನಿಂದ ಸೂತನಿಗೆ ಒಂದಿಲ್ಲೊಂದು ರೀತಿಯಲ್ಲಿ ಲಾಭದಾಯಕವಾಗುತ್ತಾ ಬಂದಿತು. ಅವನು ಐಶ್ವರ್ಯವಂತನಾದನು. ಮುಂದೆ ಕೂಸು ಹೊರಳುತ್ತಾ ಅಂಬೆಗಾಲಿಡುತ್ತಾ ಪುಟ್ಟ ಪುಟ್ಟ ಹೆಜ್ಜೆಗಳನ್ನಿಡುತ್ತಾ ಮನೆ ಬಾಗಿಲಿಗೆ ಬರತೊಡಗಿತು. ಹಾದಿ ಹೋಕರನ್ನು ಕರೆಕರೆದು ಮೈಮೇಲಿರುವ ಆಭರಣಗಳನ್ನು ದಾನವಾಗಿ ಕೊಡತೊಡಗಿತು.
ಇವನು ದ್ರವ್ಯ ಸಹಿತನಾಗಿ ದೊರೆತಿದ್ದರಿಂದ ಮಗುವಿಗೆ ವಸುಸೇನನೆಂದು ಕರೆದರು. ಹೀಗೆ ಕುಂತಿ ತನಯನಾದರೂ Karna ಸೂತನ ಮನೆಯಲ್ಲಿ ಬೆಳೆಯತೊಡಗಿದನು. ಇವನು ತ್ರೇತಾಯುಗದಲ್ಲಿ ಸುಗ್ರೀವನಾಗಿದ್ದನು. ಗೌತಮರ ಶಾಪದಿಂದ ಈ ಜನ್ಮದಲ್ಲಿ ಇವನು ಸೂತನ ಮನೆಯಲ್ಲಿ ಬೆಳೆಯಬೇಕಾಯಿತು. ಇವನಲ್ಲಿ ಸಹಸ್ರವರ್ಮ ಎಂಬ ದೈತ್ಯ ಸೇರಿ ಇವನ ಬುದ್ಧಿಯನ್ನು ಕೆಡಿಸಿಬಿಟ್ಟನು. ಆದರೂ ಹೋದ ಜನ್ಮದಲ್ಲಿ ಶ್ರೀರಾಮನ ಸೇವೆಯನ್ನು ವಿಶೇಷವಾಗಿ ಮಾಡಿದ್ದರಿಂದ ಈ ಜನ್ಮದಲ್ಲಿ ಇವನಲ್ಲಿ ಶ್ರೀಹರಿಯ ವಿಶೇಷ ಸನ್ನಿಧಾನ ಉಂಟಾಯಿತು. ಇವನು ಜನ್ಮತಃ ಸದ್ಗುಣ ಸಂಪನ್ನನು. ಬಾಲ್ಯದಲ್ಲಿಯೇ ಚತುರ್ವೇದಗಳನ್ನು ಶಾಸ್ತ್ರಗಳನ್ನು ಓದಿ ಪಂಡಿತನಾದನು. ಅಲ್ಲದೆ ಮಹಾಬಲಿಷ್ಠನಾಗಿದ್ದನು. ಹೀಗೆ ಕರ್ಣನ ಜನನವಾಯಿತು. ಕರ್ಣನಿಗೆ ವಸುಸೇನ, ರಾಧೇಯ, Karna, ಸೂತಪುತ್ರ, ಸೂರ್ಯಪುತ್ರ, ಕೌಂತೇಯ, ಅಂಗರಾಜ, ದಾನವೀರ ಹೀಗೆ ಅನೇಕ ಹೆಸರುಗಳಿಂದ ಕರೆಯಲಾಗುತ್ತದೆ. ವೀಕ್ಷಕರೇ, ನಮ್ಮ ಈ ವಿಡಿಯೋ ನಿಮಗೆ ಹೇಗನಿಸಿತು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ ಮತ್ತು ನಿಮ್ಮವರಿಗೆ ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯದಿರಿ. ಅವಶ್ಯವಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.